ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Friends, ಇದು ಸಂಡೇ ಹಾಗೂ ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಇದು ಕಂಪ್ಲೀಟ್ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನನ್ನ ಮಗನಿಗೆ ಪೋಲಿಯೋ ಇತ್ತಲ್ವಾ, ಸೊ ಪೋಲಿಯೋ ಹಾಕ್ಸೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಅವನು ಕುಡಿತಾನೇ ಇರಲಿಲ್ಲ, ಹಾಗಾಗಿ ಮತ್ತೆ ಒರೆಸ್ಕೊಂಬಿಟ್ಟ. ಆಮೇಲೆ ಮತ್ತೆ ಒರೆಸ್ಕೊಂಡ ಅಂದ್ಬಿಟ್ಟು ಮತ್ತೆ ಹಾಕ್ತಾಯಿದ್ದಾರೆ. ಅದಾದಮೇಲೆ ಮಾರ್ಕೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಇನ್ನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಇನ್ನು ರಾತ್ರಿಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲ್ ಬಂದು ಬಿರಿಯಾನಿ ಮತ್ತು ಕಬಾಬ್ ಮಾಡ್ತಾಯಿದ್ದೆ. ಬಿರಿಯಾನಿ ಮಾಡಿ ತುಂಬ ದಿನಗಳೇ ಆಗೋಗಿತ್ತು. ನಾನು ಅದಕ್ಕೋಸ್ಕರ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿನೇ ಮಾಡ್ತಾಯಿದ್ದೆ. ಒಂದು ಟೈಮ್ಗೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಬಿರಿಯಾನಿ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಯಾವ ಥರ ಶೇರ್ ಏನು ಮಾಡ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ ಕೂಡ. ಯಾರಿಗಾದರೂ ರೆಸಿಪಿ ಬೇಕಂದರೆ ನನ್ನ ಚಾನಲ್ ಇದೆ, ಚೆಕ್ ಮಾಡಿ ನೋಡಿ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಸೊ ಇದು ಬಿರಿಯಾನಿ ಎಲ್ಲ ಆದಮೇಲೆ ಕಬಾಬ್ ಕೂಡ ಮಾಡಿದ್ದೆ. ನಮ್ಮನೆ ಕಬಾಬ್ ಮಾಡಿದ್ರೆ ಯಾವ ಥರ ಅಂದರೆ, ಊಟಕ್ಕಿಂತ ಫಸ್ಟೇ ನಾವು ಖಾಲಿ ಮಾಡಿರ್ತೀವಿ, ಊಟದವರೆಗೆ ಕಾಯಕ್ಕೆ ಹೋಗಲ್ಲ. ಸೊ ಕಬಾಬ್ ಅಂದರೆ ಎಲ್ರಿಗೂ ಕೂಡ ಇಷ್ಟ, ಹಾಗಾಗಿ ಕಬಾಬ್ ಮೊದಲೇ ತಿಂದ್ಕೊಂಡು ಊಟ ಎಲ್ಲ ಮುಗಿಸಿ ಮುಗೀತು. ಇವಾಗ ಊಟಕ್ಕೆ ಅಂತ ಕೂತಿದ್ದೀವಿ. ನನ್ನ ಮಗ ಕೂಡ ಮಾತಾಡಿದ್ದಾನೆ, ಹೇಗಿದೆ ಊಟ ಅಂತ ಎಲ್ಲವೂ ಕೂಡ ನೋಡಿ ಹೇಗೆ ಮಾತಾಡಿದ್ದಾನೆ ಅಂತಂದ್ಬಿಟ್ಟು. ಸೊ ಈಗ ಊಟ ಮಾಡ್ತಾಯಿದ್ದೀವಿ.
ಏನು ತಿಂತಾ ಇದೀಯಾ? ಹಾಂ, ಹೆಂಗೈತೆ ಬಿರಿಯಾನಿ? ಸೂಪರಾಗೈತಾ ಬಿರಿಯಾನಿ? ಆಮೇಲೆ ಇನ್ನೇನು ತಿಂತಾ ಇದ್ದೀ? ಚಿಚ್ಚಿ ಚಿಚ್ಚಿ ಸೂಪರ್ ಆಗೈತಾ? ಇಷ್ಟ ಆಯ್ತಾ ನಿಂಗೆ? ಸೂಪರ್. ಕೈ ತೋರಿಸ್ಬಿಡು ಮಗನೇ ಕೈಲಿ. ಅಲ್ಲ, ಹಿಂಗೆ. ಸೂಪರಾ? ಬಾಯ್ ಬಾಯ್.
ಊಟ ಎಲ್ಲ ಮುಗಿಸಿ ಅದಾದಮೇಲೆ ದ್ರಾಕ್ಷಿ ಬಂದಿತ್ತು. ಸೊ ದ್ರಾಕ್ಷಿ ಕೂಡ ತಗೊಂಡ್ವಿ, ನೋಡಿ ಹೇಗಿದೆ ಅಂದ್ಬಿಟ್ಟು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ಸಂಡೇ ಹಾಗೂ ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಮಂಡೇ, ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಸಡನ್ ಪ್ಲ್ಯಾನು, ನಾನೇ ಹೇಳಿದ್ದು ಹೋಗೋಣ ಬನ್ನಿ ಅಂತ ಅಂದ್ಬಿಟ್ಟು. ಟೈಮ್ ಇವಾಗ 12:15 ಆಗಿದೆ. ಸೊ ಈಗ ಏನಕ್ಕಪ್ಪ ಊರಿಗೆ ಅಂದರೆ, ನಾನು ನಿಮಗೆ ಗೊತ್ತಿರೋ ಹಾಗೆ ಕಳಶ ಇಟ್ಟು ಪೂಜೆ ಮಾಡ್ತಿದ್ದೆ ಅಲ್ವಾ, ಕಾಯಿ ಅದು ಗಿಡ ಬಂದಿತ್ತು. ಸೊ ನಾನು ಇವಾಗಲೇ ತೆಗೆಯೋದು ಬೇಡ, ಪಾಪು ಬರ್ಡೇ ಹೇಗಿದ್ರು ನೆಕ್ಸ್ಟ್ ಮಂತ್ ಇತ್ತು. ಸೊ ಅವ್ನ ಬರ್ಡೇ ದಿನ ನೆಡ್ಸೋಣ ಅಂತ ಅಂದ್ಕೊಂಡಿದ್ದಿದ್ದು.
ಬಟ್ ಇವತ್ತೇನಾಯಿತು ಅಂದರೆ, ಸೋಮವಾರ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ನಾ, ತೆಗಿವಾಗ ಏನಾಗಿದೆ ಅಂದರೆ ಅದು ಬೇರು ಬಂದಿದೆಯಲ್ಲ, ತುಂಬ ಕೆಳಗಡೆ ಬಂದು ಕೆಳಗಡೆದು ಹೊಡೆದೋಗ್ಬಿಟ್ಟಿದೆ, ಬೇರು ಅಷ್ಟು ಹೊಡ್ಕೊಂಡು ಬಂದಿದೆ ಕೆಳಗಡೆ. ಹಾಗಾಗಿ ನೆಡ್ಸ್ಬಿಡೋಣ, ಇನ್ನು ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಹೇಳಿದೆ ನನ್ನ ಮನೆಯವ್ರಿಗೆ, ನೀವೇ ಹೋಗಿ ನೆಡಿ ಅಂತ ಅಂದ್ಬಿಟ್ಟು. ಅವರು ಹೇಳಿದ್ರು, ಇಲ್ಲ ನೀನೇ ಬಾ, ಪೂಜೆ ಮಾಡಿ ನೆಡಬೇಕು ಅಂತೀಯಲ್ಲ, ನೀನೇ ಬಂದು ಪೂಜೆ ಮಾಡಿಬಿಟ್ಟು ನೆಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಏನು ಜಾಸ್ತಿ ಟೈಮ್ ಏನು ಇದು ಮಾಡೋಕ್ಕೋಗಲ್ಲ, ಬೇಗ ಹೋಗಿ ಗಿಡ ನೆಟ್ಬಿಟ್ಟು ಬರೋದಷ್ಟೇ. ತೋರಿಸ್ತೀನಿ ಬನ್ನಿ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ಗಿಡ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಇವಾಗಲೂ ಏನಿಲ್ಲ. ಅದು ಬೇರು ಬರಲಿಕ್ಕೆ ಸ್ವಲ್ಪ ಜಾಗ ಬೇಕಲ್ವಾ, ಬೇರು ಬರಲಿಕ್ಕೆ ಜಾಗ ಬೇಕಲ್ವ, ಸೊ ಹಾಗಾಗಿ ಹೊಡ್ಕೊಂಡಿದೆ ಅಷ್ಟೇ. ಇದ್ರದ್ದೇನು ಅಂತ ಏನು ಬೇಜಾರು ಅನ್ನಿಸ್ತಿಲ್ಲ ನನಗೆ. ಬಟ್ ನನ್ನ ಪಾಪು ಬರ್ಡೇ ದಿನ ನೆಡಬೇಕನ್ನೋದಿತ್ತು. ಸೊ ನೋಡಿ, ಇಲ್ಲಿ ಸುತ್ತ ಈ ಥರ ಬಂದಿದೆ ಬೇರು. ಇದು ಇನ್ನೂ ಒಳಗಡೆ ಹೊರ್ಗಡೆ ಬರೋಕ್ಕಾಗ್ತಾಯಿಲ್ಲ ನೋಡಿ, ಇಲ್ಲಿ ಒಳಗಡೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಪೂರ್ತಿ ಇಲ್ಲಿ ತನಕ ಬಂದಿದೆ, ಬಟ್ ಅದು ಜಾಗ ಇಲ್ಲದೇ ಹೊಡ್ಕೊಂಡ್ಬಿಟ್ಟಿದೆ, ಈ ಥರ ಹೊಡೆದ್ಬಿಟ್ಟಿದೆ. ಕೆಳಗಡೆ ಬರೋಕ್ಕೆ ಜಾಗ ಇಲ್ಲದೇ ಆ ಥರ ಕಾಯಿ ಹೊಡ್ಕೊಂಡು ಬರ್ತಾ ಇದೆ. ಅದಕ್ಕೆ ನೆಟ್ಬಿಡೋಣ, ಇನ್ನು ನೆಕ್ಸ್ಟ್ ಅಂತ ಹೋದರೆ ಇನ್ನೂ ಹಾಳಾಗಿಬಿಡುತ್ತೆ ಗಿಡ. ಏನಾದರೂ ನೀರು ಸರಿಯಾಗಿ ಇದಾಗಲಿಲ್ಲ ಅಂದರೆ ಹಾಳಾಗಿಬಿಡುತ್ತೆ. ಕಷ್ಟಪಟ್ಟು ಬೆಳೆಸಿರೋ ಗಿಡ ಅದು. ಸೊ ನೆಡೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ಬೇರೆ ಪುಟಾಣಿ ಕಾಯಿ ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡು, ನಿನ್ನೆ ಊರಿಗೆ ಹೋಗಿದ್ವಲ್ಲ, ಬರ್ತಾ ಕಾಯಿ ಮನೆಗೆ ಬೇಕಿತ್ತು ಅಂದ್ಬಿಟ್ಟು ತೊಗೊಬಂದೆ. <laughs> ಸೊ ಅದರಲ್ಲೇ ಒಂದು ಇಟ್ಟಿದ್ದೀನಿ. ಸೊ ಪುಟಾಣಿದು ಇವತ್ತು ಯಾವ ಥರ ಕಾಣಿಸ್ತಿದೆ ಅನ್ನೋದು ಕೂಡ ತೋರಿಸ್ತೀನಿ. ಬಟ್ ಇವತ್ತಿನ ಇಷ್ಟು ದಿನ ಅದನ್ನು ನೋಡಿ ತುಂಬ ಖುಷಿ ಅನ್ನಿಸ್ತಿತ್ತು ಆ ಕಡೆ ನೋಡುವಾಗ. ಇವತ್ತು ಏನಿಲ್ಲ, ಬಟ್ ಅದು ಗಿಡ ಬರುತ್ತಾ ಇಲ್ವಾ ಗೊತ್ತಿಲ್ಲ ಅದು ನನಗೆ. ನೋಡೋಣ, ಬಂದರೆ ಡೆಫಿನೆಟಾಗಿ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಅದಕ್ಕೆ ನೆಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಊರಿಗೆ ಹೊರಟಿದ್ದೀವಿ. ಸೊ ಈಗ ಹೊರಡಬೇಕು, ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಹೊರಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಸೊ ಬನ್ನಿ ಇವಾಗ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿದೆ ಇವತ್ತು ಅಂದ್ಬಿಟ್ಟು. ಸೊ ಇವತ್ತು ಪುಟಾಣಿ ಕಾಯಿಟ್ಟು ಪೂಜೆ ಮಾಡಿ ಮುಗಿಸಿದ್ದೀನಿ. ಸೊ ನೋಡಿ, ಇವತ್ತಿನ ಅಲಂಕಾರ ಈ ಥರ ಕಾಣಿಸ್ತಾ ಇದೆ. ಸೊ ಸೋಮವಾರ ಅಂದರೆ ನನಗೆ ಸ್ಪೆಷಲ್ ಪೂಜೆ ನಂಗೆ ತುಂಬ ಇಷ್ಟ ಸೋಮವಾರ ದಿನ ಪೂಜೆ ಮಾಡಲಿಕ್ಕೆ. ಸೊ ಇವತ್ತಿಗೆ ಈ ಥರ ಕಾಣಿಸ್ತಾ ಇದೆ. ಸೋಮವಾರ ದಿನಗಳಲ್ಲಿ ಪೂಜೆ ಮಾಡೋಕ್ಕೆ ಪೂರ್ತಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಲ್ವ, ಸೊ ಹಾಗಾಗಿ ತುಂಬ ಇಷ್ಟ ಆಗುತ್ತೆ.
ಇವತ್ತು ಇಟ್ಟು ಪೂಜೆ ಮಾಡಿದ್ದಾಗಿದೆ. ಸೊ ನಾವು ಅಂದ್ಕೊಂಡಿರೋ ಥರ ಕೇಳಿ ಮಾಮೂಲಿ ಪ್ರತಿಷ್ಠಾಪನೆ ಮಾಡಿದ್ದಾಗಿದೆ. ನೋಡೋಣ, ದೇವರಿಚ್ಛೆ ಮತ್ತು ಅನುಗ್ರಹ ಇದ್ದರೆ ಮತ್ತೆ ಬಂದೇ ಬರುತ್ತೆ. ಇವಾಗ ಇನ್ನೇನಿಲ್ಲ, ಬಂದ ತಕ್ಷಣ ಹೊರಡಬೇಕಷ್ಟೇ. ಟೈಮ್ ಇವಾಗ 12:15. ನೋಡೋಣ, ನಾವು ಹೋಗಿ ಅಲ್ಲಿಗೆ ಹೋಗಿ ಹೊತ್ತಿಗೆ ಮನೆಗೆ ಹೋಗಿ ಅಲ್ಲಿಂದ ಹೊಲ್ದ ಹತ್ರ ಹೋಗಿ ನೆಟ್ಟು ಬರೋ ಹೊತ್ತಿಗೆ 1 ಗಂಟೆ ಆಗುತ್ತೆ. ಬಿಸಿಲು ಸ್ವಲ್ಪ 12 ಗಂಟೆ ಕಳೆದಿರುತ್ತೆ. ಸೊ 12 ಗಂಟೆ ಮುಗಿದ ಮೇಲೆ ಯಾವಾಗ ಬೇಕಿದ್ರೂ ಮಾಡ್ಬೋದು. ಸೊ ನಾವು ಅಲ್ಲಿ ಹೊಲ್ದ ಹತ್ರ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಮಾಡೋ ಹೊತ್ತಿಗೆ ಟೈಮು ಸರಿ ಹೋಗುತ್ತೆ, ಅಷ್ಟೊತ್ತಿಗೆ ಬ್ಯಾಲೆನ್ಸ್ ಆಗುತ್ತೆ. ಸೊ ನೋಡೋಣ, ಊರಲ್ಲಿ ನಾನು ನಿಮಗೆ ಸಿಗ್ತೀನಿ. ಹೊಲ್ದ ಹತ್ರ. ಸೊ ಊರಿಗೆ ಬಂದು ಇವಾಗ ಹೊಲ್ದ ಹತ್ರ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ನೆಡೋಕ್ಕೆ ಅಂತ ಅಂದ್ಬಿಟ್ಟು ನೋಡಿ ತೊಗೊಂಡಿದ್ದೀನಿ. ಸೊ ನನ್ನ ಮಗ ನೆಟ್ಕೊಬಾ ಅಂದರೆ ಮುಳ್ಳು ಅಮ್ಮ ನಾನು ನಡೆಯಲ್ಲ ಅಂತ ಹೇಳ್ದ.
ನಾನು ನಡೆಯಲ್ಲ, ಮುಳ್ಳದೆ.
ಮುಳ್ಳೈತಾ? ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದಾರೆ,
ಅಲ್ಲೋಡಮ್ಮ,
ಅಲ್ಲಿ ಹೋಗಿ ನೆಡಬೇಕು.
ಅಂಬ ಅಂತ ಹೇಳ್ತ.
ಸೊ ತೋರಿಸ್ತೀನಿ ಬನ್ನಿ. ಏನು
ದನ ಅಂಬ ಅಂತ ಹೇಳ್ತ.
ಅಂಬಾ ಅಂತ ಹೋಗೋಣ ಬನ್ನಿ.
ಅಯ್ಯೋ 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 ಅಯ್ಯೋ.
ಈಗ ಹೊಲ್ದತ್ರ ಬಂದು ಗುಂಡಿ ಎಲ್ಲ ತೆಗಿತಾ ಇದ್ದಾರೆ ತೆಂಗಿನ ಗಿಡ ನೆಡೋಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ನನ್ನ ಮಗನೂ ಅಷ್ಟೇ ಸುಮ್ಮನೆ ನೋಡ್ತಾನೆ ಇರಲಿಲ್ಲ, ಅದು ಇದು ಕೆಲಸ ಮಾಡ್ತಾನೆ ಇದ್ದ. ಅದಾದಮೇಲೆ ಗುಂಡಿ ಎಲ್ಲ ತೆಗ್ದು ಆದಮೇಲೆ ನಮ್ಮ ಮನೆಯವರು ಫಸ್ಟ್ ಇಸ್ಕೊಂಡು ಅದನ್ನು ಮಣ್ಣೆಲ್ಲ ಹಾಕಿದ್ರು. ಅದಾದಮೇಲೆ ನಾನು ಮಣ್ಣೆಲ್ಲ ಹಾಕಿ ಪೂಜೆ ಮಾಡಿ ಬಂದೆ. ಸೊ ಅಮ್ಮ ಅಪ್ಪ ಇಬ್ಬರು ಕೂಡ ಇರಲಿಲ್ಲ, ಅವರು ಹೊರಗಡೆ ಹೋಗಿದ್ರು, ಪಿರಿಯಾಪಟ್ಟಣ ಹೋಗಿದ್ದರು. ಅವ್ರಿಗೆ ನಾವು ಹೋಗೋದು ಗೊತ್ತಿರಲಿಲ್ಲ. ಇದು ಈ ಥರ ಕಾಯಿ ಹಿಂಗಾಗ್ಬಿಡುತ್ತೆ ಅನ್ನೋದು ನನಗೂ ಕೂಡ ಗೊತ್ತಿರಲಿಲ್ಲ, ಹೋಗ್ತೀನಿ ಅನ್ನೋದೇ ಇದಿರಲಿಲ್ಲ. ಸೊ ಅವರು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಪಿರಿಯಾಪಟ್ಟಣಕ್ಕೆ ಬಂದಿದ್ದರು. ಅವರು ಬಂದಿರಲಿಲ್ಲ, ನಾವು ಮಾತ್ರ ಹೋಗಿ ಗಿಡನ ನೆಟ್ಬಿಟ್ಟು ಬಂದ್ವಿ. ಸೊ ಖುಷಿ ಆಯಿತು, ಚೆನ್ನಾಗಿ ಬಂದರೆ ಅಷ್ಟೇ ಸಾಕು. ಸೊ ನಾನು ಮಣ್ಣೆಲ್ಲ ಹಾಕಿ ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೇ ಹೋಗಿದ್ದೆ. ಮನೆಯಿಂದನೇ ಎಲ್ಲನೂ ತೊಗೊಂಡು ಬಂದಿದ್ದೆ ನಾನು ಹೊಲ್ದ ಹತ್ರಕ್ಕೆ. ಸೊ ಇವಾಗ ಎಲ್ಲ ಗಿಡ ಎಲ್ಲ ನೆಟ್ಟಿ ಎಲ್ಲ ಹೂವು ಆದಮೇಲೆ ಹೂವು ಎಲ್ಲ ಇಟ್ಟು ಹಣ್ಣು ಕಾಯಿ ಹೊಡಿಲಿಲ್ಲ ನಾನು, ಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿ ಬಂದೆ. ಸೊ ಫುಲ್ ಖುಷಿ ಆಯಿತು, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಅದೇ ಥರ ಚೆನ್ನಾಗಿ ಬಂದರೆ ಅಷ್ಟೇ ಸಾಕು ಅಂತ ಕೇಳಿಕೊಂಡೆ. ನೋಡೋಣ ಹೇಗೆ ನಾನು ಕೆಲ ದಿನಗಳಲ್ಲಿ ಊರಿಗೆ ಹೋದಾಗ ಗಿಡ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಚೆನ್ನಾಗಿ ಬರಲಿ ಅಂತಲೇ ಕೇಳ್ಕೊತೀನಿ. ಏನಾದ್ರು ಊರಿಗೆ ಹೋದಾಗ ಡೆಫಿನೆಟಾಗಿ ಶೇರ್ ಮಾಡ್ತೀನಿ ಎಷ್ಟುದ್ದಾಗಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಡೈಲಿ ನೀರೆಲ್ಲ ಹಾಕೋತಾ ಇದ್ದಾರೆ ನಮ್ಮ ಮನೆಯವರು. ಸೊ ಅವ್ರಿಗೇ ಹೇಳಿದೆ, ಇಲ್ಲಿ ತನಕ ನನ್ನ ಜವಾಬ್ದಾರಿ ಆಗಿತ್ತು, ಇನ್ನು ಮುಂದೆ ನಿಮ್ಮದು ಜವಾಬ್ದಾರಿ, ಇದನ್ನು ಚೆನ್ನಾಗಿ ಬೆಳೆಸುವಂಥದ್ದು ಅಂತೆಲ್ಲ ಹೇಳಿದೆ ಅವ್ರಿಗೆ. ಅವರು ಅದಕ್ಕೆ ಸರಿ ಆಯಿತು ಅಂತೆಲ್ಲ ಹೇಳಿದ್ರು. ಚೆನ್ನಾಗಿತ್ತು, ಖುಷಿ ಆಯಿತು. ಬಟ್ ಇನ್ನೂ ಸ್ವಲ್ಪ ಉದ್ದ ಬಂದು ನನ್ನ ಮಗನ ಕೈಯಲ್ಲಿ ನೆಡೆಸಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು. ಸೊ ನಾನು ಅಂದ್ಕೊಂಡಿದ್ದ ಥರ ಆಗಲಿಲ್ಲ.
ನೋಡೋಣ, ಅವನ ಬರ್ಡೇಗೂ ನೆಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಇಯರ್ ಕೂಡ ದೇವಸ್ಥಾನಗಳಲ್ಲಿ ನಡೆಸ್ತಾ ಇದ್ವಿ ನಾವು. ದೇವಸ್ಥಾನದಲ್ಲಿ ನಡೆಸಿದ್ರೆ ಏನಂದರೆ ಚೆನ್ನಾಗಿ ಬರ್ತಾಯಿತ್ತು, ಬಟ್ ಅಲ್ಲಿ ದನಗಳೆಲ್ಲ ಬಿಟ್ಟು ತಿನ್ಸ್ಕೊಂಡ್ಬಿಡ್ತಾಯಿದ್ರು ಅಕ್ಕಪಕ್ಕ ಮನೆಯವರು. ಹಾಗಾಗಿ ದೇವಸ್ಥಾನದ ಹತ್ರ ಬೇಡ, ನಮ್ಮ ಮನೆಯಲ್ಲೇ ಬಂದಿದೆಯಲ್ಲ ಅದನ್ನೇ ನೆಡ್ಸೋಣ ಅಂತ ಅಂದ್ಕೊಂಡಿದ್ವಿ ಹೊಲ್ದ ಹತ್ರ. ಬಟ್ ಈ ಥರ ಆಯಿತು. ಸೊ ಈಗೆಲ್ಲ ಪೂಜೆ ಮುಗಿಸಿ ಹೊರಡಬೇಕು ನಾವು. ಈಗ ಅಲ್ಲಿಂದ ಹೊರಟ್ಬಿಡ್ತೀನಿ. ಸೊ ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ನಿಮಗೆ ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಎಲ್ರಿಗೂ take care and bye bye, see you guys.